ಮುತ್ತಿನಂತಹ ವೀಕ್ಷಕರಿಗೆ, ಚಿನ್ನದಂತಹ ಚಂದಾದಾರರಿಗೆ Kunimal world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸೋಮವಾರ ಪ್ರತಿ ಸೋಮವಾರ ವೀಕ್ಲಿ ಮುಂಚೆ ನಾವು ವಿನ್ ವಿನ್ ಪ್ರತಿ ಸೋಮವಾರ ಡ್ರಾ ಆಗುವ ನಲವತ್ತು ರೂಪಾಯಿ ಟಿಕೆಟ್ ವಿನ್ ವಿನ್, ಅದರಲ್ಲಿ ಏನೋ ಒಂದು ಎಪ್ಪತ್ತ ಎಪ್ಪತ್ತು ಲಕ್ಷ ಏನೋ ಇಟ್ಟಿದ್ರು ಬಹುಮಾನ, ಮೊದಲನೇ ಬಹುಮಾನ. ಈಗ ವಿನ್ ವಿನು ನೆ ಈ ಸೋಮವಾರ ಬರುವ ಸೋಮವಾರ ವಿನ್ ವಿನ್ ಡ್ರಾ ಆಗಲ್ಲ, ಯಾಕಂದರೆ ವಿನ್ ವಿನ್ನು ರೀಪ್ಲೇಸ್ ಆಗಿದೆ. ಈಗ ಪ್ರತಿ ಸೋಮವಾರ ಇನ್ನೊಂದು ಹೊಸ ಲಾಂಚಿಂಗ್ ಆಗ್ತಾ ಇದೆ ವೀಕ್ಲಿ ಲಾಟ್ರಿ. ಅದರ ಹೆಸರು ಬಂದ್ಬಿಟ್ಟು ಸ್ನೇಹಿತರೆ ಭಾಗ್ಯತಾರ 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 ಎನ್ನುವ ಹೊಸ ಟಿಕೆಟ್, ವೀಕ್ಲಿ ಟಿಕೆಟ್ ಲಾಂಚ್ ಆಗಿದೆ. ಆ ಟಿಕೆಟಿಗೆ ಎಷ್ಟು ಪ್ರೈಸ್ ಇದೆ, ಆಮೇಲೆ ಆ ಟಿಕೆಟಲ್ಲಿ ಎಷ್ಟು ಸೀರೀಸ್ ಇದ್ದಾವೆ, ಮೊದಲನೇ ಬಹುಮಾನ ಎರಡನೇ ಬಹುಮಾನದಿಂದ ಅಂತಿಮ ಬಹುಮಾನ ತನಕ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಡೀಟೇಲ್ ಕೊಡ್ತಾ ಹೋಗ್ತೀನಿ. ಮತ್ತು ಯಾವ ಟೈಮಿಗೆ ಅದು ಡ್ರಾ ಆಗುತ್ತೆ, ಈಗ ಡೇಟ್ ಅಂತೂ ನಿಮಗೆ ಗೊತ್ತಾಗಿದೆ, ಡೇಟು ಪರ್ಟಿಕ್ಯುಲರ್ ಡೇಟ್ ಇಲ್ಲ, ಪ್ರತಿ ಸೋಮವಾರ ಅಂದರೆ ಈಗ ನಾಳೆ ಅಂದರೆ ಈ ಬರುವ ಸೋಮವಾರ ಐದನೇ ತಾರೀಕಾಗಿರುತ್ತದೆ, ಆದಮೇಲೆ ನೆಕ್ಸ್ಟ್ ಸೋಮವಾರ ಡ್ರಾ ಆಗುತ್ತೆ. ಈ ರೀತಿ ವರ್ಷಕ್ಕೆ ಪ್ರತಿ ಸೋಮವಾರ ಡ್ರಾ ಆಗ್ತಾನೆ ಇರುತ್ತೆ ಭಾಗ್ಯತಾರ. ನೀವೇನಾದರೂ ಹೊಸಬ್ರಾದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ಹೊಸ ಲಾಂಚ್ ಆಗಿರೋ ಟಿಕೆಟ್ ಬಂದ್ಬಿಟ್ಟು ಈ ರೀತಿ ಇರುತ್ತೆ ನೋಡಿ. ಭಾಗ್ಯತಾರ ಸೋಮವಾರ, ಪ್ರತಿ ಸೋಮವಾರ ಡ್ರಾ ಆಗುತ್ತೆ, ಈ ರೀತಿ ಇದೆ. ಪ್ರತಿ ಸೋಮವಾರ ಡ್ರಾ ಆಗುವ ಟಿಕೆಟ್ ಹೆಸರು ಬಂದ್ಬಿಟ್ಟು ಭಾಗ್ಯತಾರ ಇದೆ. ಈ ಟಿಕೆಟ್ ಐದನೇ ತಾರೀಕು ಡ್ರಾ ಆಗುತ್ತೆ. ಅಂದರೆ ಈಗ ಡೇಟು ಮೇನ್ ಮುಖ್ಯ ಅಲ್ಲ, ಯಾವ ಟೈಮಿಂಗ್ಸ್ ಮುಖ್ಯ. ಟೈಮಿಂಗ್ಸ್ ಬಂದ್ಬಿಟ್ಟು ಮಧ್ಯಾಹ್ನ, ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ, ಎರಡು ಗಂಟೆ ಡ್ರಾ ಫಲಿತಾಂಶ ಇರುತ್ತೆ ಪ್ರತಿ ಸೋಮವಾರ ಈ ಭಾಗ್ಯತಾರದ್ದು. ಇದು ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಸ್ನೇಹಿತರೆ ಐವತ್ತು ರೂಪಾಯಿ ಇದೆ ನೋಡಿ, ಐವತ್ತು ರೂಪಾಯಿ ಇದೆ. ಆಮೇಲೆ ಇಲ್ಲಿ ಮುಂದ್ಗಡೆ ನೀವು ನೋಡ್ತಾ ಇದ್ದೀರಲ್ಲ ಈ ಬಿ ಎ ಅಂತ, ಬಿ ಎ, ಈ ಬಿ ಎ ಅನ್ನೋದು ಬಂದ್ಬಿಟ್ಟು ಸೀರೀಸ್ ಅಂತ. ಎಷ್ಟು ಸೀರೀಸ್ ಈ ಭಾಗ್ಯತಾರ, ಈ ಸೋಮವಾರ ಡ್ರಾ ಆಗುವ ಭಾಗ್ಯತಾರ ಟಿಕೆಟಲ್ಲಿ ಎಷ್ಟು ಸೀರೀಸ್ ಉಂಟು ಅದನ್ನ ಓದಿ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಹನ್ನೆರಡು ಸೀರೀಸ್ ಇದ್ದಾವೆ. B A, B B, B C, B D, B E, B F, B G, B H, B J, B K, B L, B M. ಅಂದರೆ ಬಿ ಎ ಇಂದ ಬಿ ಎಂ ತನಕ ಸೀರೀಸ್ಗಳಿದ್ದಾವೆ. ಡ್ರಾ ಸಂಖ್ಯೆ ಬಂದ್ಬಿಟ್ಟು ನೋಡ್ತಾ ಇದ್ದೀರಾ, ಬಿ ಟಿ ಭಾಗ್ಯತಾರ ಒಂದು ಅಂದರೆ ಈ ಸೋ ಈ ಬರುವ ಸೋಮವಾರನೇ ಫಸ್ಟ್ ಡ್ರಾ ಆಗ್ತಾ ಇರೋದು. ಯಾಕಂದರೆ ಅದು ಲಾಂಚ್ ಆಗಿರೋದು ಒಂದೆರಡು ಮೂರು ದಿನ ಮುಂಚೆ ಲಾಂಚ್ ಆಗಿದೆ. ಈಗ ಫಸ್ಟ್ ಡ್ರಾ ಸಂಖ್ಯೆ ಇದೆ ಅದಕ್ಕೆ. ಈಗ ನೆಕ್ಸ್ಟ್ ವಾರ ಈ ಈ ಬಿ ಟಿ ಒಂದಾದ್ಮೇಲೆ ನೆಕ್ಸ್ಟು ಬಿ ಟಿ ಟೂ ಬರುತ್ತೆ. ನೆಕ್ಸ್ಟ್ ಈ ಬರುವ ಸೋಮವಾರ ಬಿಟ್ಬಿಟ್ಟು ಇನ್ನು ಮುಂದಿನ ಸೋಮವಾರ ಆಯ್ತಾ? ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ದರೆ, ಈ ಡ್ರಾ ಸಂಖ್ಯೆ ಬಗ್ಗೆ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಈಗ ನಿಮಗೆ ಹನ್ನೆರಡು ಸೀರೀಸ್ ಅಂತೂ ನಾನು ಓದಿ ಹೇಳಿದ್ದೀನಿ ಸ್ನೇಹಿತರೆ. ಈಗ ಮೊದಲನೇ ಬಹುಮಾನ ಕಡೆ ಹೋಗೋಣ. ಮೊದಲನೇ ಬಹುಮಾನ ಬಂದ್ಬಿಟ್ಟು ಒಂದು ಕೋಟಿ ಇದೆ. ಅಂದರೆ ಭಾಗ್ಯತಾರ ಎನ್ನುವ ಟಿಕೆಟು ಐವತ್ತು ರೂಪಾಯಿ ಟಿಕೆಟಲ್ಲಿ ಮೊದಲನೇ ಬಹುಮಾನ ಒಂದು ಕೋಟಿ ಇಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಕೋಟಿ ಒಬ್ಬರಿಗೆ ಹೋಗೋದು, ಅದು ಯಾವುದಾದ್ರೂ ಸೀರೀಸಿಗೆ ಬರ್ಬೋದು. ಎರಡನೇ ಬಹುಮಾನ ಬಂದ್ಬಿಟ್ಟು ಎಪ್ಪತ್ತೈದು ಲಕ್ಷ. ಎರಡನೇ ಬಹುಮಾನ ಎಪ್ಪತ್ತೈದು, ಏಳು ಐದು ಎಪ್ಪತ್ತೈದು ಲಕ್ಷ ಇದೆ. ಅದನ್ನು ಕೂಡ ಯಾವುದಾದರೂ ಒಂದು ಸೀರೀಸಿಗೆ ಹೋಗುತ್ತೆ, ಒಬ್ರಿಗೆ ಹೋಗುತ್ತೆ. ಮೂರನೇ ಬಹುಮಾನ ಬಂದ್ಬಿಟ್ಟು ಒಂದು ಲಕ್ಷ ಇಟ್ಟಿದ್ದಾರೆ. ಒಂದು ಲಕ್ಷ ಒಬ್ರಿಗೆ ಹೋಗಲ್ಲ, ಹನ್ನೆರಡು ಹನ್ನೆರಡು ಜನಕ್ಕೆ ಹೋಗುತ್ತೆ. ಹನ್ನೆರಡು ಜನಕ್ಕೆ ಅಂತಂದ್ರೆ ಹನ್ನೆರಡು ಸೀರೀಸಿಗೂ ಹೋಗುತ್ತೆ. ಸೀರೀಸ್ ಅನ್ನು ನಾನು ಆಲ್ರೆಡಿ ನಿಮಗೆ ಓದಿ ಹೇಳಿದ್ದೀನಿ. B A, B B, B C, B D, B E, B M ತನಕ ಹನ್ನೆರಡು ಸೀರೀಸು. ಅಂದರೆ ಪ್ರತಿಯೊಂದು ಸೀರೀಸಿಗೂ ಒಂದೊಂದು ಲಕ್ಷ ಪ್ರಕಾರ ಡ್ರಾ ಆಗ್ತಾ ಹೋಗುತ್ತೆ. ಮೂರನೇ ಬಹುಮಾನ. ನಾಲ್ಕನೇ ಬಹುಮಾನ ಬಂದ್ಬಿಟ್ಟು ಸ್ನೇಹಿತರ ಐದು ಸಾವಿರ ಇದೆ. ಆರನೇ ಬಹುಮಾನ ಒಂದು ಸಾವಿರ ಇದೆ. ಏಳನೇ ಬಹುಮಾನ ಐನೂರು ರೂಪಾಯಿ ಇದೆ. ಎಂಟನೇ ಬಹುಮಾನ ನೂರು ರೂಪಾಯಿ ಇದೆ. ಒಂಬತ್ತನೇ ಬಹುಮಾನ ಐವತ್ತು ರೂಪಾಯಿ ಇದೆ. ಇದು ಇತ್ಯಾದಿ ಬಹುಮಾನಗಳು. ಇಷ್ಟು ಬಹುಮಾನ ಇದ್ದಾವೆ ಸ್ನೇಹಿತರೆ. ಇವಾಗ ಕನ್ಸೋಲೇಷನ್ ಪ್ರೈಸು ಕನ್ಸೋಲೇಷನ್ ಪ್ರೈಸ್ ಬಂದ್ಬಿಟ್ಟು ಐವತ್ತ ಐದು ಸಾವಿರ ಇದೆ. ಐವತ್ತೈದು ಸಾವಿರ ಇದೆ ಕನ್ಸೋಲೇಷನ್ ಪ್ರೈಸು. ಐವತ್ತೈದು ಸಾವಿರ ಕನ್ಸೋಲೇಷನ್ ಪ್ರೈಸ್. ಮೊದಲನೇ ಬಹುಮಾನಗೆ ಅಂಕಿಗಳೆಲ್ಲ ಸೇಮ್ ಇರುತ್ತದೆ, ಅದ್ರ ಸೀರೀಸ್ ಮಾತ್ರ ಚೇಂಜ್ ಇರುತ್ತದೆ. ಯಾವುದೋ ಒಂದು ಸೀರೀಸಿಗೆ ಹೋಗಿರುತ್ತದೆ. ಮಿಕ್ಕಿದ್ದು ಹನ್ನೊಂದು ಸೀರೀಸಿಗೆ ಐವತ್ತೈದು ಸಾವಿರ ಪ್ರಕಾರ ಕನ್ಸೋಲೇಷನ್ ಪ್ರೈಸು ಈ ಭಾಗ್ಯತಾರ ಟಿಕೆಟಲ್ಲಿ ನೀಡುತ್ತಾರೆ ಸ್ನೇಹಿತರೆ. ಇಷ್ಟಿದೆ ಸ್ನೇಹಿತರೆ ಭಾಗ್ಯತಾರ ಹೊಸ ಲಾಂಚ್ ಆಗಿರುವ ಇದ್ರ ಟಿಕೆಟ್ ಬೆಲೆ ಐವತ್ತು ರೂಪಾಯಿ. ಇದರಲ್ಲಿ ಏನಾದರೂ ಅಲ್ಪ ಸ್ವಲ್ಪ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಒಂದು ಎಜುಕೇಶನ್ ಪರ್ಪಸಸ್. ಕೇರಳದಲ್ಲಿ ಈ ರೀತಿ ವೀಕ್ಲಿ ಲಾಟರಿ ನಡೀತಾ ಇದೆ, ಹೊಸ ಹೊಸ ಲಾಂಚಿಂಗ್ ಆಗ್ತಾ ಇದೆ.